ಸಾಕಷ್ಟು ಜನ ಮತ್ತು ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಆದ ಬಳಿಕ ಮುಸ್ಲಿಮ್ಸ್ ಮತಗಳು ಸಂಪೂರ್ಣವಾಗಿ ಜೆಡಿಎಸ್ ನಿಂದ ದೂರ ಆದವು ಅನ್ನೋ ಒಂದು ಚರ್ಚೆ ಇತ್ತು.
ಇಪ್ಪತ್ಮೂರು ವರ್ಷದಿಂದಲೂ ಜೆ ಡಿ ಎಸ್ ಪಕ್ಷದಲ್ಲೇ ದೇವೇಗೌಡರು ಕುಮಾರಣ್ಣಗೋಸ್ಕರ ನಾವು ಸಾಯ್ತೀವಿ. ಜೀವ ಇನ್ನು ಮುಂದೆ ಜೀವಂತ ಇರೋಗಂಟು ಅವ್ರಿಗೋಸ್ಕರ ನಾವು ರಾಜಕಾರಣದಲ್ಲಿ ಪಣ ತೊಡ್ತೀವಿ, ಅದೇ ರೀತಿಲಿ ಇರ್ತೀವಿ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕುಮಾರನಿಗೋಸ್ಕರ ನಮ್ಮ ಮುಸ್ಲಿಂ ಜನ ಯಾವತ್ತಿದ್ರು ಅವ್ರಿಗೆ ನಾವು ಸಪೋರ್ಟ್ ಆಗಿ ಇದ್ದೇ ಇರ್ತೀವಿ.
ಅದೇ ನಿಮ್ಮ ಸಮುದಾಯದ ಮುಖಂಡರು ಜಮೀರ್ ಅಹಮದ್ ರವರು ಕಾಂಗ್ರೆಸ್ನ ಸರ್ಕಾರದಲ್ಲಿ ಸಚಿವರು ತುಂಬಾ ಕಟುವಾಗಿ ಟೀಕೆ ಮಾಡ್ತಾರೆ.
ಬೋಂಡ ಮಾಡ್ಕೊಂಡು ವಡೆ ಮಾಡ್ಕೊಂಡಿದ್ದಂತ ಸಂಸಾರ ಇದು. ದೇವೇಗೌಡರು ಕುಮಾರಣ್ಣ ತರದೋಗಿದ್ದಿದ್ರೆ ಜಮೀರ್ ಅಹಮದ್ ಎಲ್ಲ ಇರ್ಬೇಕಾಗಿತ್ತು ಇವತ್ತು. ಕುಮಾರಣ್ಣ ದೇವೇಗೌಡರು ಕೃಪಾ ಕಟಾಕ್ಷ ಅವ್ರ ಮೇಲೆ ಜಮೀರಣ್ಣ ಬೆಳಿಬೇಕಾದ್ರೆ ಕುಮಾರಣ್ಣ ಕುಮಾರಣ್ಣ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ ಹತ್ತಾರು ಜನ ನಮ್ಮ ಮುಸ್ಲಿಂ ಸಮುದಾಯದ ಲೀಡರ್ಗಳಾಗಿದ್ದಾರೆ. ನಮ್ಮ ಕುಮಾರಣ್ಣನ ಬಗ್ಗೆ ಏಕವಚನದಲ್ಲಿ ಮಾತಾಡೋದಲ್ಲಿ ದೇವೇಗೌಡರ ಮನೆ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ಅಂತ ಜಮೀರಣ್ಣಗೆ ಕಿವಿ ಮಾತು ಹೇಳ್ತೀವಿ. ಮುಸಲ್ಮಾನ್ ಬಾಂಧವರು ಬಿಟ್ಟು ಕೊಟ್ಟಿಲ್ಲ, ಕುಮಾರಣ್ಣಗೋಸ್ಕರ ಇನ್ನೂ ನಾವು ಪ್ರಾಣ ತ್ಯಾಗ ಕೊಡೋಕ್ಕೂ ಸಿದ್ಧ. ಇನ್ನು ಸಾಯೋವರೆಗೂ ಕುಮಾರಣ್ಣ ಜೊತೆ ನಾವು ಇದ್ದೇ ಇರ್ತೀವಿ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ. ನಮ್ಮ ನಿಖಿಲ್ ಅಣ್ಣ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗೋದು ನೂರಕ್ಕೆ ನೂರು ಸತ್ಯ. ನಮ್ಮ ನಿಖಿಲ್ ಅಣ್ಣ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗೋದು ನೂರಕ್ಕೆ ನೂರು ಸತ್ಯ. ನೂರಕ್ಕೆ ನೂರು ನಿಖಿಲ್ ಅಣ್ಣ ಕೊಟ್ರೆ ಚನ್ನಪಟ್ಟಣದಲ್ಲಿ ನೂರಕ್ಕೆ ನೂರು ಎರಡು ಲಕ್ಷದ ಗೆದ್ದೆ ಗೆದ್ದೆ.
ಚನ್ನಪಟ್ಟಣದಲ್ಲಿ ನಿಖಿಲ್ ಅಣ್ಣಗೆ ಟಿಕೆಟ್ ಕೊಟ್ರೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ಏಳು ತಾಲೂಕಿಂದ ಆಗ್ಲಿ ನಾವು ಐನೂರ ಐನೂರು ಜನ ಮುಸ್ಲಿಂ ಸಮುದಾಯದವ್ರು ಹೋಗಿ ಮನವೊಲಿಸಿ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರವನ್ನು ತಗುಲಿಸಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಹೋರಾಟ ಕೊಡ್ತೀವಿ.
ಜೆಡಿಎಸ್ ಪಕ್ಷ ಬಿಜೆಪಿಯ ಜೊತೆ ಮೈತ್ರಿ ಮಾಡಿಕೊಂಡ ಬಳಿಕ ಮುಸಲ್ಮಾನ ಸಮಾಜ ಸಂಪೂರ್ಣವಾಗಿ ಜೆಡಿಎಸ್ ನಿಂದ ದೂರ ಆಗಿದೆ ಅನ್ನೋ ಒಂದು ಮಾತು ಬರ್ತಾ ಇತ್ತು. ಇದರ ನಡುವೆ ಪಾದಯಾತ್ರೆ ಮಧ್ಯದಲ್ಲಿ ಮುಸಲ್ಮಾನ್ ಬಾಂಧವರು ನಿಖಿಲ್ ರವರಿಗೆ ಬೃಹತ್ ಹಾರವನ್ನ ಹಾಕಿ ತಮ್ಮ ಪ್ರೀತಿಯನ್ನ ತೋರಿದರೆ. ಅವ್ರು ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಜನ ಮತ್ತು ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಆದ ಬಳಿಕ ಮುಸ್ಲಿಮ್ಸ್ ಮತಗಳು ಸಂಪೂರ್ಣವಾಗಿ ಜೆ ಡಿ ಎಸ್ನಿಂದ ದೂರ ಆದವು ಅನ್ನೋ ಒಂದು ಚರ್ಚೆ ಇತ್ತು. ಇವತ್ತು ನೀವೆಲ್ಲ ಸೇರಿಕೊಂಡು ನಿಖಿಲ್ ಅವರಿಗೆ ಅದ್ದೂರಿಯಾಗಿ welcome ಮಾಡಿದ್ದೀರಾ, ಹಾರ ಹಾಕಿದ್ದೀರಾ, ಪ್ರೀತಿ ತೋರಿಸಿದ್ದೀರಾ. ಓಟ ಕನ್ವರ್ಟ್ ಆಗುತ್ತಾ ಮುಸ್ಲಿಮ್ಸ್ ಓಟ್ಗಳು ಜೆ ಡಿ ಎಸ್ಗೆ?
ಸರ್ ನೂರಕ್ಕೆ ನೂರು. ಯಾಕಂದರೆ ನಾವು ಇಪ್ಪತ್ತ್ಮೂರು ವರ್ಷದಿಂದಲೂ ಜೆ ಡಿ ಎಸ್ ಪಕ್ಷದಲ್ಲೇ ದೇವೇಗೌಡರು ಕುಮಾರಣ್ಣಗೋಸ್ಕರ ನಾವು ಸಾಯ್ತೀವಿ. ಜೀವ ಇನ್ನೂ ಮುಂದೆ ಜೀವಂತ ಇರೋಗಂಟು ಅವ್ರಿಗೋಸ್ಕರ ನಾವು ರಾಜಕಾರಣದಲ್ಲಿ ಪಣ ತೊಡ್ತೀವಿ, ಅದೇ ರೀತಿಲಿ ಇರ್ತೀವಿ. ಯಾಕಂದರೆ ರಾಜ್ಯ ಸರ್ಕಾರ ಈ ಸಾರಿ ಜನಗಳಿಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡಿ ಇವತ್ತು ಅವರು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಎರಡು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಯಾವುದೇ ಬಸ್ ಯೋಜನೆ ಎಲ್ಲದರಲ್ಲೂ ವಿಫಲರಾಗಿದ್ದಾರೆ, ಎಲ್ಲರಿಗೂ ಗೊತ್ತಾಗಿದೆ. ಅದರಲ್ಲೂ ರಾಜ್ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕುಮಾರನಿಗೋಸ್ಕರ ನಮ್ಮ ಮುಸ್ಲಿಂ ಜನ ಯಾವತ್ತಿದ್ರು ಅವ್ರಿಗೆ ನಾವು ಸಪೋರ್ಟಾಗಿ ಇದ್ದೇ ಇರ್ತೀವಿ.
ಅದೇ ನಿಮ್ಮ ಸಮುದಾಯದ ಮುಖಂಡರು ಜಮೀರ್ ಅಹಮದ್ ರವರು ಕಾಂಗ್ರೆಸ್ನ ಸರ್ಕಾರದಲ್ಲಿ ಸಚಿವರು ತುಂಬಾ ಕಟುವಾಗಿ ಟೀಕೆ ಮಾಡ್ತಾರೆ.
ಬೋಂಡ ಮಾಡ್ಕೊಂಡು ವಡೆ ಮಾಡ್ಕೊಂಡಿದ್ದಂಥ ಸಂಸಾರ ಇದು. ದೇವೇಗೌಡರು ಕುಮಾರಣ್ಣ ತರದೋಗಿದ್ದಿದ್ರೆ ಜಮೀರ್ ಅಹಮದ್ ಎಲ್ಲ ಇರ್ಬೇಕಾಗಿತ್ತು ಇವತ್ತು. ಕುಮಾರಣ್ಣ ದೇವೇಗೌಡರ ಕೃಪಾ ಕಟಾಕ್ಷ ಅವ್ರ ಮೇಲೆ ಜಮೀರಣ್ಣ ಬೆಳಿಬೇಕಾದ್ರೆ ಕುಮಾರಣ್ಣ ಕುಮಾರಣ್ಣ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ ಹತ್ತಾರು ಜನ ನಮ್ಮ ಮುಸ್ಲಿಂ ಸಮುದಾಯದ ಲೀಡರ್ಗಳಾಗಿದ್ದಾರೆ.
ಕೂಡ ಇವತ್ತು ನಿಮ್ಮ ಕುಮಾರಸ್ವಾಮಿ ಅವ್ರ ಜೊತೆ ನಿಲ್ತಾ ಇಲ್ವಲ್ಲ, ಯಾಕೆ ಅಂತ?
ಯಾಕೆ ನಿಲ್ತಾ ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗಿದೆ ಮಂಡ್ಯ ಜಿಲ್ಲೆಯಲ್ಲಿ ನಮ್ದೇನು ನಡೆಯಕ್ಕಿಲ್ಲ, ಏನು ನಮ್ಮ ರಾಜ್ಯದಲ್ಲಿ ಕುಮಾರಣ್ಣದೇನು ಇದು ನೋಡೋದು, ನಮ್ಮನ್ನ ಎಲ್ಲಿ ತಳ್ತಾರೋ ಯಾರು ಇದು ಅವ್ರಿಗೆ ಕಿವಿ ಮಾತುಗಳು ಚುಚ್ಚಿ ಚುಚ್ಚಿ ಬೇರೆಯವರು ದೂರ ಮಾಡಿದ್ದಾರೆ. ಅದ್ ಬಿಟ್ರೆ ಇನ್ನೇನಿಲ್ಲ. ಜಮೀರ್ ಅಹಮದ್ ನಂಗೆ ಮಾತು ಹೇಳಕ್ ಇಷ್ಟಪಡ್ತೀನಿ. ಜಮೀರ್ ಅಹಮದ್ ಒಂದು ಮಾತು ಇಷ್ಟ ಹೇಳಕ್ ಬರ್ತೀನಿ, ದಯವಿಟ್ಟು ಅಣ್ಣ ಕುಮಾರಣ್ಣನ ಜೊತೆ ನಾವು ನಾವು ಇನ್ನೂ ಮುಸ್ಲಿಂ ಜನಾಂಗದವ್ರು ಇದ್ದೀವಿ, ಎಚ್ಚರಿಕೆಯಿಂದ ಮಾತಾಡಬೇಕು. ಏಕವಚನದಿಂದ ಮಾತು ಬಿಟ್ರೆ ಇಲ್ಲದ್ರೆ ನಾವು ರೋಡ್ಗಿಳಿಬೇಕಾಯ್ತು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಜಮೀರ್ ಅಹಮದ್ ಅವ್ರಿಗೆ. ನಮ್ಮ ಕುಮಾರಣ್ಣನ ಬಗ್ಗೆ ಏಕವಚನದಲ್ಲಿ ಮಾತಾಡೋದಲ್ಲಿ ದೇವೇಗೌಡರ ಮನೆ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ಅಂತ ಜಮೀರ್ ಅಣ್ಣನಿಗೆ ಕಿವಿ ಮಾತು ಹೇಳ್ತೀವಿ. ನಾವು ಧರಣಿ ಮಾಡ್ತೀವಿ, ರೋಡಲ್ಲಿ ಸತ್ಯಾಗ್ರಹ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಧರಣಿ ಸದ್ ಹೋರಾಟ ಮಾಡ್ತೀವಿ. ಮುಸಲ್ಮಾನ್ ಬಂದು ಬಿಟ್ಟು ಕೊಟ್ಟಿಲ್ಲ, ಕುಮಾರಣ್ಣಗೋಸ್ಕರ ಇನ್ನೂ ನಾವು ಪ್ರಾಣ ತ್ಯಾಗ ಕೊಡೋಕ್ಕೂ ಸಿದ್ಧ. ಇನ್ನೂ ಸಾಯೋವರೆಗೂ ಕುಮಾರಣ್ಣ ಜೊತೆ ನಾವು ಇದ್ದೇ ಇರ್ತೀವಿ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ.
ಈಗ ನಿಖಿಲ್ ರವರ ಪಾದಯಾತ್ರೆ ಹೋಗ್ತಾ ಇದೆ, ತುಂಬಾ ಯುವ ರಾಜಕಾರಣಿ, ಎರಡು ಬಾರಿ ಸೋಲಾಯ್ತು ಅವ್ರಿಗೆ, ಆದ್ರೂ ಕೂಡ ಎದೆಗುಂದದೆ ಎಲ್ಲ ಕಾರ್ಯಕರ್ತರ ಜೊತೆಲಿ ಕರ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ನಿಜ
ಏನ್ ಅನ್ನಿಸ್ತದೆ ಈ ಒಂದು ಪಾದಯಾತ್ರೆಯಿಂದ ನಿಖಿಲ್ ರವ್ರಿಗೆ ರಾಜಕೀಯವಾಗಿ ಒಂದ್ ರೀತಿ ಮರುಹುಟ್ಟು ಸಿಗುತ್ತಾ?
ಸರ್, ಸತ್ಯವಂತ ನಿಜವಂತ ಮನೆತನ ಇದು. ಯಾವುದೇ ಮೋಸ ಇದರಲ್ಲಿ ಯಾರ್ದಲ್ಲೂ ಭೇದ ಭಾವ ಇಲ್ದಿರೋಂಥವ್ರು, ಎಲ್ಲ ಸಮುದಾಯದನ್ನ ಒಂದಾಗಿ ನೋಡಿರೋಂಥವ್ರು ಇವರು. ಇವತ್ತಲ್ಲ ನಾಳೆ ಎಲ್ಲರ ಜಯಶೀಲರ ಗೆದ್ದೇ ಗೆಲ್ತಾರೆ, ವಿಧಾನಸಭೆಗೆ ಹೋಗೇ ಹೋಯ್ತಾರೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಚನ್ನಪಟ್ಟಣದಲ್ಲೇ ಗೆಲ್ಸೇ ಗೆಲ್ಸ್ತೀವಿ, ಈ ಸತಿನೇ ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ ಸರ್. ಅದು ಗ್ಯಾರಂಟಿ ಕಾರ್ಡ್ಗೂ ಐದೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ನಮ್ಮ ಮುಸ್ಲಿಂ ಸಮಾಜಕ್ಕೆ ಮೋಸ ಮಾಡಿದ್ರು ಸರ್. ಇಲ್ಲ ಅಂದ್ರೆ ಕುಮಾರಣ್ಣವರು ಮಂಡ್ಯ ರಾಮನಗರನ ರಾಮನಗರ ಜಿಲ್ ಜಿಲ್ಲೆ ಮಾಡ್ದಂಥವ್ರು, ಚನ್ನಪಟ್ಟಣ ದತ್ತು ತಗೊಂಡು ರಾಮನಗರನ ನನ್ನ ಸಮುದಾಯದನ್ನ ಚೆನ್ನಾಗಿ ನೋಡ್ಕೊಂಡಿರೋರು. ನಮ್ಮ ಸಮುದಾಯನ ದಿಕ್ಕುಪಾಲ್ ತಪ್ಪಿಸಿ ಅವ್ರನ್ನ ಈ ಸತಿ ಕಾಂಗ್ರೆಸ್ನವರು ಐದು ಸಾವಿರ ರೂಪಾಯಿ ಮನೆ ಮನೆ ಕಾರ್ಡ್ ಕೊಡ್ತೀವಿ ಅಂತ ಐಡೆಂಟಿ ಕಾರ್ಡ್ ತೊಗೊಂಡು ಮೋಸ ಮಾಡಿದ್ದಾರೆ ಸರ್. ಯಾರಿಗೊಂದು ಐದು ಸಾವಿರ ರೂಪಾಯಿನೂ ಕೊಡಲಿಲ್ಲ ಸರ್, ಯಾರಿಗೂ ಇಲ್ಲ, ಯಾವುದು ಕೊಟ್ಟಿಲ್ಲ, ಮೋಸ. ನಾವು ಕಾಂಗ್ರೆಸ್ಸಲ್ಲಿ ಗೆದ್ದಿರೋಂಥ ವಿಧಾನಸಭೆ ಅಭ್ಯರ್ಥಿ ಯಾರಿದ್ದಾರೆ ನಮ್ಮ ಮುಸ್ಲಿಂ ಸಮುದಾಯವರು, ಆ ಪಾರ್ಟಿ ಮೋಸ ಮಾಡಿರೋದು. ನೆಕ್ಸ್ಟ್ ಕೊಡಿದ್ರೆ ಎಕರೆ ಹೊಡಿತಾರೆ, ಜನ ಹೊಡಿತಾರೆ. ನಮ್ಮ ರಾಮ ಚನ್ನಪಟ್ಟಣದಲ್ಲಿ ಗೆದ್ದಿರೋಂಥ ನಮ್ಮ ಮುಸ್ಲಿಮ್ಸ್ ಅಭ್ಯರ್ಥಿಗೆ ಏನವ್ರು ಏನೋ ನಮ್ಮ ಕಾಂಗ್ರೆಸ್ನವರು ಏನೂ ಮಾಡ್ತಾ ಇಲ್ಲ, ಬರೀ ಸುಳ್ಳು ಸುಳ್ಳು ನಂಬಿಕೆ. ಪಂಚ ಏನು ರಾಜ್ಯದಲ್ಲಿ ಐದು ಯೋಜನೆಗಳನ್ನ ಕೊಟ್ಟರು, ಗ್ಯಾರಂಟಿಗಳನ್ನ, ಎಲ್ಲದರಲ್ಲೂ ವಿಫಲ ಆಗಿದ್ದಾರೆ
ಬಿಜೆಪಿ ಜೊತೆ ಹೋದ್ರೆ ಅದೊಂದು ಕೋಮುವಾದಿಯ ಪಕ್ಷ ಅಂತೇಳಿ ನಿಮ್ಮ ಮುಸ್ಲಿಂ ಸಂಘಟನೆಗಳು, ಸಾಕಷ್ಟು ಧರ್ಮಗುರುಗಳು ತುಂಬಾ ಸೀರಿಯಸ್ ಆಗಿ ಬಿಜೆಪಿಯಿಂದ ಅಂತರ ಕಾಯ್ಕೊಳ್ತಾರೆ. ಈಗ ಜೆ ಡಿ ಎಸ್ ಕೂಡ ಬಿಜೆಪಿ ಜೊತೆ ಮೈತ್ರಿ ಆಗಿದೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಈ ಒಂದು ಚುನಾವಣೆಗೆ ನಿಖಿಲ್ ರವ್ರು ನಿಂತ್ರೆ ಬಿಜೆಪಿ ಜೊತೆ ಜೆ ಡಿ ಎಸ್ ಹೋಯ್ತು ಅನ್ನೋ ಕಾರಣಕ್ಕೆ ನಿಷ್ಠೂರ ಮಾಡ್ತೀರಾ ಅಥವಾ ಜೆ ಡಿ ಎಸ್ ಪಕ್ಷದ ಜೊತೆನೇ ಇರ್ತೀರಾ?
ಸರ್. ಜೊ ಜೆ ಡಿ ಎಸ್ ಪಕ್ಷದಲ್ಲಿ ಜೊತೆಲೇ ನಾವು ಇರ್ತೀವಿ. ಬಿ ಜೆ ಪಿ ಸಹಕಾರ ತೊಗೊಂಡಿದ್ದೀವಿ. ಅವ್ರು ಯಾರು ಸರ್? ಯಡಿಯೂರಪ್ಪ ಅವರು ಐದು ವರ್ಷ ರಾಜ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಆಡಳಿತ ನಡೆಸಿದಂಥವ್ರು. ಅವ್ರು ಯಾವುದೇ ಈಗ ಒಂದು ಚುಕ್ ಕಪ್ಪು ಚುಕ್ಕಿಲ್ದಂಗೆ ಯಾವ ಸಮುದಾಯದವರು ಯಾವುದೇ ಘಟನೆ ಆಗೋ ಥರ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ನಾವು ಅವ್ರನ್ನ ಗೌರವಿಸ್ತೀವಿ. ನಮ್ಮ ಊರ್ನವ್ರೇ ಬುಕ್ಕಿನ ಕೆರೆ ಹೋಬ್ಳಿ ನಮ್ಮ ಯಡಿಯೂರಪ್ಪನವ್ರು ಅಪ್ಪಾಜಿಯವರು. ಬಿ ಜೆ ಪಿ ಎಲ್ಲ ಈಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಲಿಲ್ವಾ?
ನಮ್ಮ ದೇಶದಲ್ಲಿ ಅಂತ ಎಂತ ಇದು ಕೊಟ್ಟರು, ಅಧಿಕಾರ ಕೊಟ್ಟರು ಪ್ರಧಾನಮಂತ್ರಿಯಾಗಿ ಬಿ ಜೆ ಪಿಲಿ ಯಾರು ಅಂತ ಎಲ್ಲರೂ ಸರ್, ಯಾರೋ ಒಂದಿಬ್ರು ಯಾರು ಇದ್ದಾರೆ ಹಂಗೆ ಅಂದ್ಬಿಟ್ಟು ನಾವು ಯಾವ್ರನ್ನ ಬಿಟ್ಬಿಟ್ಟು ಬೇರೆನವ್ರನ್ನ ಧಿಕ್ಕರ್ಸಲ್ಲ ಸರ್, ಎಲ್ಲನೂ ಸ್ವಾಗತಿಸ್ತೀವಿ. J D S B J P ಎಲ್ಲರೂ ಹೊಂದಾಣಿಕೆಯಿಂದ ಹೊಡ್ಕೊಂಡಿರ್ತೀವಿ.
ಅಲ್ಲೆಲ್ಲ ದೇವೇಗೌಡರ ಥರ ಬದಲಾದ ರಾಜಕಾರಣದಲ್ಲಿ ಕುಮಾರಸ್ವಾಮಿ ಅವ್ರ ಥರ ಈಗ ಮತ್ತಷ್ಟು ರಾಜಕಾರಣ ಅಪ್ಡೇಟ್ ಆಗಿದೆ. ಇಂತಹ ಸಂದರ್ಭದಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಹೆಸರನ್ನ ಮತ್ತು ಪ್ರಾದೇಶಿಕ ಪಕ್ಷದ ಅಸ್ಮಿತೆಯನ್ನ ಉಳಿಸ್ತಕ್ಕಂಥ ಒಂದು ತಾಕತ್ತು ನಿಖಿಲ್ ಅವ್ರಿಗಿದೆ ಅಂತ ಅನ್ಸುತ್ತಾ?
ನಿಜ, ನೂರಕ್ಕೆ ನೂರು ಸತ್ಯ. ಆ ರಕ್ತದಲ್ಲೇ ಬಂದಿದೆ, ಆ ರಕ್ತನೇ ಅಂಥದ್ದು. ನಿಜವಾಗ್ಲೂ ನಿಷ್ಠಾವಂತಾಗಿ ಇವತ್ತು ಮನೆ ಮನೆ ಬಾಗಿಲಲ್ಲಿ ಯುವಕನಾಗಿ ಇವತ್ತು ಹೋರಾಡ್ಕೊಂಡು ಬಿಸಿಲು ಗಾಳಿ ಮಳೆ ನೋಡ್ದೇನೆ ಇವತ್ತು ಹೋರಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ನೆಕ್ಸ್ಟು ವಿಧಾನಸಭೆನೂ ಅಧಿಕಾರ ಸಿಗುತ್ತೆ, ಮಂತ್ರಿ ಮಂಡಲನೂ ಸಿಗುತ್ತೆ, ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗಿ ಆಗ್ತಾರೆ. ಇವತ್ತು ಶುಕ್ರವಾರ ನಮಾಜಿ ಮಾಡೋ ಟೈಮು ಸತ್ಯ ಮಾತು ಹೇಳ್ತಾ ಇದೀನಿ, ಮಾತು ತಿಳ್ಕೊಳ್ಳಿ. ನಿಖಿಲ್ ಕುಮಾರಸ್ವಾಮಿ ನೂರಕ್ಕೆ ನೂರು ಆಯ್ತಾರೆ, ಮುಖ್ಯಮಂತ್ರಿ ಆಯ್ತಾರೆ. ನಮ್ಮ ನಿಖಿಲ್ ಅಣ್ಣ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗೋದು ನೂರಕ್ಕೆ ನೂರು ಸತ್ಯ ಸರ್. ಭವಿಷ್ಯ ಎಲ್ಲ ನಿಜವಾಗ್ಲೂ ಮಾತು ಹಾಗೆ ಆಗುತ್ತೆ. ಪ್ರೇಯರ್ ಇವತ್ತು ಮಾಡೋ ದಿನ ಒಂದು ಯಾಕೆ ಗೊತ್ತಾ, ಎಷ್ಟೋ ಜನ ನಮ್ಮ ನನ್ನ ಸಮುದಾಯದ ಗುರುಗಳು ಆಶೀರ್ವಾದ ಮಾಡಿದ್ದಾರೆ ಕುಮಾರಣ್ಣನ್ಗೆ, ಅವರು ಮುಖ್ಯಮಂತ್ರಿ ಆದ್ರೆ ಆಗಿದ್ದಾರೆ. ಅದೇ ಥರ ಇವತ್ತು ನಿಖಿಲ್ ಅಣ್ಣನ್ಗೂ ನಾವು ನಮ್ಮ ಕಡೆಯಿಂದ ನಾವು ಪ್ರೇಯರ್ ಮಾಡ್ತೀವಿ. ನಮ್ಮ ಮುಸ್ಲಿಂ ಸಮುದಾಯದಿಂದ ಮುಖ್ಯಮಂತ್ರಿ ಇವತ್ತು ಇದಾದ್ಮೇಲೆ ನಮಾಜ್ಗೆ ಹೋಗ್ತಾ ಇದ್ದೀವಿ ಇವಾಗ ಎರಡು ಗಂಟೆಗೆ, ಅಲ್ಲಿ ಹೋಗಿ ಪ್ರೇಯರ್ ಮಾಡ್ತೀವಿ ನಿಖಿಲ್ ಅಣ್ಣನಿಗೆ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗಲಿ ಅಂತ.
ಚುನಾವಣೆ ಕಾವು ರಂಗೇರ್ತಾ ಇದೆ. ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಮಂಡ್ಯದಲ್ಲಿ ಎಂ ಪಿ ಆಗಿ ಕೇಂದ್ರ ಸಚಿವರಾಗಿದ್ದಾರೆ. ಈಗ ಮತ್ತೆ ಬೈ ಎಲೆಕ್ಷನ್ ಬರ್ತಿದೆ. ಅಲ್ಲಿ ನಿಖಿಲ್ ಅವ್ರಿಗಿದ್ರೆ ಗೆಲ್ತಾರ ಅಥವಾ ಬಿಜೆಪಿಯ ಸಿ ಪಿ ಯೋಗೇಶ್ವರ್ ನಿಂತ್ರೆ ಗೆಲ್ತಾರ?
ಸರ್, ನಿಖಿಲ್ ಅಣ್ಣವ್ರಿಗೆ ಕೊಟ್ಟರೆ ಎಲ್ಲ ಒಂದ ಒಗ್ಗಟ್ಟಾಗಿ ಮಾಡ್ತಾರೆ. ಯಾಕಂದರೆ ಕೇಂದ್ರದಿಂದಲೂ ಸಪೋರ್ಟ್ ಇದೆ ಅವ್ರಿಗೆ. ಕುಮಾರಣ್ಣ ಏನು ಶಕ್ತಿ ಅನ್ನೋದು ಕೇಂದ್ರದಲ್ಲೂ ಗೊತ್ತಿದೆ, ಮೋದಿಜಿಯವ್ರಿಗೂ ಗೊತ್ತಿದೆ ಕುಮಾರಣ್ಣ ಏನನ್ನದ, ಅವ್ರ ಶಕ್ತಿ ಏನನ್ನದ. ಹಂಗಾಗಿ ನೂರಕ್ಕೆ ನೂರು ನಿಖಿಲ್ ಅಣ್ಣ ಕೊಟ್ಟರೆ ಚನ್ನಪಟ್ಟಣದಲ್ಲಿ ನೂರಕ್ಕೆ ನೂರು ಎರಡು ಲಕ್ಷದಿಂದ ಗೆದ್ದೇ ಗೆಲ್ತಾರೆ ಸರ್. ಒಂದು ಮುಸ್ಲಿಮ್ಸ್ದು ಐವತ್ತು ಸಾವಿರ ಐವತ್ತು ಓಟ್ಲಿದ್ದು ಗೆದ್ದೇ ಬರ್ತಾರೆ ಬಿಡಿ ಸರ್. ಈ ಗೊತ್ತು ಸರ್, ಈ ಸತಿ ಮೋಸ ಮಾಡ್ರಂತ ಗೊತ್ತಾಗಿದೆ, ನಮ್ಮ ಜನಕ್ಕೆ ಮೋಸ ಮಾಡಿದಾರಂತ ಗೊತ್ತಾಗಲೇ ಗೊತ್ತಾಗ್ಬಿಟ್ಟೆ. ಒಂದು ವರ್ಷದ ಎರಡು ತಿಂಗಳಲ್ಲಿ ಗೊತ್ತಾಗ್ಬಿಟ್ಟಿದೆ ಕಾಂಗ್ರೆಸ್ನವ್ರು ಮಾಡಿದಾರಂತ. ಈ ಸರಿ ಬುದ್ಧಿ ಬುದ್ಧಿ ಕಲ್ತಿದ್ದಾರೆ. ಇನ್ನೂ ಕನ್ನ ಇನ್ನೂ ಒಂದೊಂದು ವರ್ಷ ಹೋಗ್ಲಿ ಸರ್, ಕಾದಿ ಕಾದಿ ನೋಡ್ತಾರೆ ಸರ್. ಜಮೀರ್ ಅಹಮದ್ ಅಲ್ಲ ಅವ್ರು ಯಾರವ್ರು ಅವ್ರ ಮಂತ್ರಿ ಮಂಡಲ ಬಂದ್ ಮಾಡಿದ್ರು ಏನೋ ಆಗಲ್ಲ ಸರ್, ಯಾರು ಬಂದ್ರು ಏನು ಮಾಡೋಕ್ಕಾಗಲ್ಲ. ಚನ್ನಪಟ್ಟಣದಲ್ಲಿ ರಾಮನಗರದಲ್ಲಿ ಕುಮಾರಣ್ಣಂದೇ ಹವಾ, ನಿಖಿಲ್ ಅಣ್ಣಂದೇ ಹವಾ, ಗೆಲುವು ನಿಶ್ಚಿತ ಸರ್. ಸ್ಪಂದಿಸ್ತಾರೆ ಸರ್, ಆ ಮನೆತನ ಅಂತೆ ಸರ್. ಅವ್ರು ಇಪ್ಪತ್ತ್ಮೂರು ವರ್ಷ ಮನೆ ನಾಡೆ ಒಡನಾಟದಲ್ಲಿ ಇದ್ದೀನಿ, ಹೋಯ್ತಾ ಇರ್ತೀವಿ. ಬಡವ್ರಿಗೆ, ಬಗ್ಗರಿಗೆ, ದೀನ ದಲಿತರಿಗೆ ಅವ್ರು ಇವ್ರು ನೋಡಲ್ಲ ಸರ್. ದಿನನಿತ್ಯ ಆಸ್ಪತ್ರೆಯಿಂದ ಹಿಡ್ದು ಯಾವ್ದಾರೆ ಯಾವ ಯಾವ್ದೋ ಜಾಬಿಂದ ಹಿಡ್ದು ಎಲ್ಲ ಹಿಂದಿ ಎಲ್ಲ ಸಹಾಯ ಮಾಡ್ತಾರೆ
ಓಕೆ, ಎರಡು ಬಾರಿ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಮತ್ತೆ ನಿಖಿಲ್ ಅವರು ಹೇಳ್ತಾರೆ, ಸಾಕಷ್ಟು ಬಾರಿ ಆಗಿದೆ. ಮಂಡ್ಯದಲ್ಲಿ ಕುತಂತ್ರದಿಂದ ಸೋಲಾಯಿತು, ಮತ್ತೆ ರಾಮನಗರ ಅವರ ಭದ್ರಕೋಟೆ ಅಲ್ಲೂ ಕೂಡ ಕುತಂತ್ರದಿಂದ ಸೋಲಾಯಿತು. ಒಬ್ಬ ರಾಜಕೀಯದಲ್ಲಿ ಬೆಳೀತಕ್ಕಂಥ ಯುವಕನಿಗೆ ಪದೇ ಪದೇ ಈ ಥರದ ಕುತಂತ್ರ ಸೋಲಾಗ್ತಿದೆ. ನೆಕ್ಸ್ಟ್ ಚನ್ನಪಟ್ಟಣ ಅವರ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಅಲ್ಲಿ ಚಕ್ರವ್ಯೂಹನ ಯಾವ ರೀತಿ ಭೇದಿಸ್ತಾರೆ ಕಾರ್ಯಕರ್ತರು ಅಂತ?
ಸರ್. ಈ ಸ ಈ ಸತಿ ಚನ್ನಪಟ್ಟಣದಲ್ಲಿ ಕುಮಾರಣ್ಣನಿಗೆ ಎರಡು ಸಾರಿ ನೋಡಾಗಿದೆ. ಮಂಡ್ ರಾಮನಗರದಲ್ಲಿ, ಚನ್ನಪಟ್ಟಣ ಎಲ್ಲ ಮಂಡ್ಯ ಜಿಲ್ಲೆ ಎಂ ಪಿಲಿ ಸೋತಿದ್ದಾರೆ ನಿಖಿಲ್ ಅಣ್ಣ, ಚನ್ನಪಟ್ಟಣದಲ್ಲಿ ಸೋತಿದ್ದಾರೆ, ರಾಮನಗರದಲ್ಲಿ ಸೋತಿದ್ದಾರೆ. ಅನುಕಂಪ ಇದೆ, ಅನುಕಂಪ ಇದೆ, ಅವ್ರಿಗೆ ಗೊತ್ತಾಗಿದೆ ನಮ್ಮ ಸಮುದಾಯದ ನಮ್ಮ ಶಾಸಕರಾಗಿ ಏನಾಗಿದ್ದಾರೆ, ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಿದೆ. ಈ ಚುನಾವಣೆಯಲ್ಲಿ ನೋಡಿ, ಈಗ ಉಪಚುನಾವಣೆ ಏನು ನಡೀತದೆ, ನಿಖಿಲ್ ಅಣ್ಣ ಗೆಲ್ಲಿಲ್ಲ ಅಂದರೆ ಆಮೇಲೆ ಮಾತಾಡಿ ಸರ್ ನೀವು, ನಿಮ್ಮ ಮುಂದೆ ನಾವೇ ಬಂದು ಮಾತಾಡ್ತೀವಿ.
ದೇವೇಗೌಡರು ಇದ್ದಾಗ ಹಿಂಗೆ ಜನ ಸೇರ್ತಾ ಇದ್ರು, ಕುಮಾರಸ್ವಾಮಿ ಆದ್ರೆ ಸೇರ್ತಾ ಇದ್ರು, ನಿಖಿಲ್ ರವ್ರಿಗೂ ಅದೇ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಸರ್. ಆ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ, ಎಲ್ಲರ ಜೊತೆ ವಿಶ್ವಾಸದಲ್ಲಿದ್ದಾರೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ನಿಜವಾಗ್ಲೂ ಸ್ಪಂದಿಸುವಂಥ ವ್ಯಕ್ತಿ ಸರ್. ನಾವು ಅವ್ರ ಮನೆ ತಂದ್ರೆ ಊಟ ಮಾಡಿರೋರು, ಹೋಗಿ ಬಂದಿರೋರು, ಅವ್ರನ್ನ ಬಂದರೆ ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ಬಂದರೆ ಸರ್ ಸರ್ ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು.
ಏಳು ತಾಲೂಕಿಂದ ಐನೂರ ಐನೂರು ಜನ ವ್ಯಾಲೆಂಟರ್ಸ್ ಹೋಯ್ತಾ ಇದೀವಿ ನಾವು. ರಾಮನ ಚನ್ನಪಟ್ಟಣದಿಂದ ಏನಾರ ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಪ್ರತಿ ತಾಲೂಕಿಂದ ಕನಿಷ್ಠ ಅಂದ್ರೂ ನಮ್ಮ ನಾಯಕರುಗಳನ್ನ ಇಟ್ಕೊಂಡು, ಮೈನಾರಿಟಿ ನಾಯಕರುಗಳನ್ನ ಇಟ್ಕೊಂಡು ಪ್ರತಿ ಹುಡುಗರು ಯುವಕರು ನಿಖಿಲ್ ಅಣ್ಣನ್ ಗೆಲ್ಲಿಸ್ಬೇಕು ಅಂತ ಏಳು ತಾಲೂಕಿಂದ ಐನೂರು ಐನೂರು ಜನ ನಾವು ವ್ಯಾಲೆಂಟರ್ಸ್ ಆಗಿ ಚನ್ನಪಟ್ಟಣಕ್ಕೆ ಹೋಗ್ತೀವಿ. ಪ್ರತಿ ಪ್ರತಿ ಜನನೂ ಹೋಗಿ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡ್ತೀವಿ. ಇಲ್ಲಿಗೆ ಬಂದಿದ್ದೀವಲ್ಲ, ಯಾವುದೇ ದುಡ್ಡಲ್ಲ, ಒಂದು ಅಭಿಮಾನ ನಿಖಿಲ್ ಅಣ್ಣ ಬರ್ತಾವ್ರೆ ಅಂತ ಅನ್ನೋ ಕಾರಣಕ್ಕೆ ನಾವೆಲ್ಲ ಬಂದಿರೋದು. ಚನ್ನಪಟ್ಟಣದಲ್ಲಿ ನಿಖಿಲ್ ಅಣ್ಣಗೆ ಟಿಕೆಟ್ ಕೊಟ್ಟರೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ಏಳು ತಾಲೂಕಿಂದ ಆಗಲಿ ನಾವು ಐನೂರು ಐನೂರು ಜನ ಮುಸ್ಲಿಂ ಸಮುದಾಯದವ್ರು ಹೋಗಿ ಮನವೊಲಿಸಿ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರವನ್ನು ತಗುಲಿಸ್ಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಹೋರಾಟ ಕೊಡ್ತೀವಿ. ನಿಖಿಲ್ ಜಮೀರಣ್ಣ ಬರಲಿ, ಯಾರು ಬರಲಿ, ಜಮೀರಣ್ಣ ಬೆಳೆದಿದೆ ಕುಮಾರಣ್ಣನ ಕಡೆಯಿಂದ. ಈಗ ಏನೇನೋ ಮಾತಾಡ್ತಾರೆ, ಮಾತಾಡಲಿ, ಅವ್ರ ಮುಂದಕ್ಕೆ ಐತೆ ಮಾರಿಯಬ್ಬ. ಈಗ ಜಮೀರಣ್ಣ ಮಾತಾಡಿದ್ರೆ ಮಾತಾಡ್ಕೋತಾರೆ. ನಮ್ಮ ಸಮುದಾಯದಲ್ಲೂ ಅವರೇ ನಾಯಕರು ಸರ್. ಕಮ್ಮಿ ಅಂದರು ಒಂದು ಎಪ್ಪತ್ತ್ಮೂರು ಸಾವಿರ ಎಂಬತ್ತು ಸಾವಿರ ಓಟೈತೆ, ಅದು ಕನ್ವರ್ಟ್ ಆಯಿತು ಅನ್ನೋ ಕಾರಣಕ್ಕೆ ಹಿಂಗಾಗಿದೆ. ನಾವು ಹೇಳ್ತಾ ಇದ್ದೀವಿ, ಮಂಡ್ಯ ಜಿಲ್ಲೆಯಿಂದ ಏಳು ತಾಲೂಕಿಂದ ಪ್ರತಿ ತಾಲೂಕಿಂದ ಐನೂರು ಐನೂರು ಯುವಕರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೋಸ್ಕರ ಹೋಗಿ ನಾವು ಹೋರಾಟ ಕೊಟ್ಟು
ಸೂಚನೆ ಸಿಕ್ಕಿದೆ ನಿಖಿಲ್ ರವರೇ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಸೂಚನೆ ನಿಮಗೆ ಸಿಕ್ಕಿದೆಯಾ?
ಮಾತು ಮಾತುಕತೆ ನಡೀತಾ ಇದೆ, ಹೈಕಮಾಂಡ್ ತೀರ್ಮಾನ ಅದ್ರಾದ್ಮೇಲೆ ನಾವೇನಿದ್ರು ಮುಂದುವರಿಸ್ತೀವಿ. ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಟ್ಟರೆ ನಮ್ಮ ತಾಲೂಕಿಂದ ನಮ್ಮ ನಾಯಕತ್ವದಲ್ಲಿ ನಮ್ಮ ಗ್ಯಾರಂಟಿ ನೂರಕ್ಕೆ ನೂರು ಗೆದ್ದೆ ಗೆಲ್ತಾರೆ. ನಮ್ಮ ನಾಯಕರ ಕಡೆಯಿಂದ ನಾವು ಐನೂರು ಜನ ಹುಡುಗರು ಕರ್ಕೊಂಡು ಒಂದು ವಾರ ಅಲ್ಲೇ ಇದ್ದು ಅವ್ರಿಗೋಸ್ಕರ ಹೋರಾಟ ಕೊಟ್ಟು ನಾವು ಗೆಲ್ಸ್ಕೊ ಬರೋ ಕಾರಣ ನಾವೇ ಗೆಲ್ಸ್ಕೊ ಬರ್ತೀವಿ, ಬಿಡಲ್ಲ ಯಾವುದೇ ಕಾರಣಕ್ಕೆ. ನಿಖಿಲ್ ಕುಮಾರಸ್ವಾಮಿ ಗೆಲ್ಲೇಬೇಕು, ಗೆಲ್ಲೇಬೇಕಣ್ಣ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮುಸಲ್ಮಾನ ಅಭಿಮಾನಿಗಳು ಅಂದರೆ ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಅವರ ಅಭಿಮಾನಿ, ಜೆ ಡಿ ಎಸ್ನಲ್ಲೇ ಬೆಳೆದಂಥ ಸಾಕಷ್ಟು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಚಿವರುಗಳು ದೇವೇಗೌಡರು ಕುಮಾರಸ್ವಾಮಿ ಅವರ ಕುಟುಂಬದ ವಿರುದ್ಧ ಏಕವಚನ ಪ್ರಯೋಗ ಮಾಡ್ತಾರೆ. ಆದರೆ ಎಚ್ ಡಿ ದೇವೇಗೌಡರ ಕುಟುಂಬ ಮುಸಲ್ಮಾನರಿಗೆ ಏನೆಲ್ಲ ಹೆಲ್ಪ್ ಮಾಡಿದೆ ಅನ್ನೋದು ಜನರ ಮಾನಸದಲ್ಲಿದೆ. ಕಳೆದ ಬಾರಿ ಚುನಾವಣೆಯಲ್ಲಿ ರಾಮನಗರದಲ್ಲಿ ಒಂದಷ್ಟು ಟೋಕನ್ಗಳನ್ನು ಕೊಟ್ಟು ಅದು ಹುಸಿಯಾಗಿದೆ. ಈ ಬಾರಿಯ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ನಿಖಿಲ್ ರವರು ಅತ್ಯಧಿಕ ಲೀಡ್ನಿಂದ ಗೆಲ್ತಾರೆ, ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ. ಮುಸಲ್ಮಾನ್ ಬಾಂಧವರು ಕೂಡ J D S B J P ಜೊತೆ ಮೈತ್ರಿ ಮಾಡಿದ್ರು ಕೂಡ ದೇವೇಗೌಡರ ಕಾರಣಕ್ಕಾಗಿ ನಾವು ನಿಖಿಲ್ ರವರನ್ನ ಬೆಂಬಲಿಸ್ತೀವಿ ಅನ್ನೋ ಒಂದು ನಿರ್ಣಯವನ್ನು ಕಂಡುಕೊಂಡಿರ್ತಕ್ಕಂಥ, ಅದರಲ್ಲೂ ಕೂಡ ಇವತ್ತು ಶುಕ್ರವಾರ ಆಗಿದೆ. ನಿಖಿಲ್ ರವರು ಗೆಲ್ಲಬೇಕು ಅಂತೇಳಿ ಮುಸಲ್ಮಾನ್ ಬಾಂಧವರು ಶುಕ್ರವಾರ ನಾವು ಪ್ರೇಯರ್ನ ಮಾಡ್ತೀವಿ ಅನ್ನೋ ಒಂದು ಶಪಥವನ್ನು ಕೂಡ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Srirangapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.